ಚೈನಾದ ಕೈಗೊಂಬೆಯಾಗಿ ಭಾರತವನ್ನು ಒದ್ದೋಡಿಸ್ತೀನಿ ಅಂತ ಕ್ಯಾಂಪೇನ್ ಮಾಡ್ಕೊಂಡೇನೆ ಅಧಿಕಾರಕ್ಕೆ ಬಂದಂತಹ ಸರ್ಕಾರ ಭಾರತಕ್ಕೆ ಮಗ್ಗುಲ ಮುಳ್ಳಾಗ್ಲಿಕ್ಕೆ ಹೋಗಿತ್ತು. ಆದರೆ ಪ್ರಧಾನಮಂತ್ರಿ ಮೋದಿಯವರ ಒಂದು ಫೋಟೋಶೂಟ್ ನಮ್ಮದೇ ಲಕ್ಷದ್ವೀಪದಲ್ಲಿ, ನಮ್ಮ ದೇಶದ ಜನಗಳಿಗೆ ಇಷ್ಟು ಅದ್ಭುತವಾದ ಸ್ಥಳ ನಮ್ಮ ದೇಶದಲ್ಲಿದೆ ಅಂತ ಹೇಳಿ ಹೇಳಿದ್ರು. ಅಷ್ಟಕ್ಕೆ ಸಾಕಾಯ್ತು ಮಾಲ್ಡೀವ್ಸ್ನಲ್ಲಿ. ವಿಲಿ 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 ಒದ್ದಾಟ ಶುರುವಾಗೋಯ್ತು. ಯಾವಾಗ ಯಾವಾಗ ಮಾಲ್ಡೀವ್ಸ್ಗೆ ಸಂಕಷ್ಟ ಬಂದಿತ್ತು ಅವಾಗೆಲ್ಲವೂ ಕೂಡ ಭಾರತ ಅದರ ಜೊತೆಗೆ ನಿಂತಿತ್ತು. ಸಾಮಾನ್ಯ ನಾಗರಿಕರುಗಳು, ಸೆಲೆಬ್ರಿಟಿಗಳು, ಫಿಲಂ ಆಕ್ಟರ್ಸು, ಕ್ರಿಕೆಟ್ ಪ್ಲೇಯರ್ಸು ಎಲ್ಲರೂ ಒಕ್ಕೊರಲಿನಿಂದ ಭಾರತದ ಪರವಾಗಿ ನಿಂತರು ಮತ್ತು ನಮ್ಮ ದೇಶದ ವಿರುದ್ಧವಾಗಿ ಮಾತಾಡಿದಂತಹ ಮಾಲ್ಡೀವ್ಸ್ಗೆ ತಕ್ಕ ಪಾಠ ಕಲಿಸ್ತೀವಿ ಅಂತೇಳಿ ಭಾರತದ ಜನ ತೀರ್ಮಾನ ತಗೊಂಡ್ರು. ನಿಯತ್ತು ಬಿಟ್ಟು ಕಂಗಾಲಾಗಿ ಉಪ್ಪು ನೀರು ಕುಡಿತಾ ಇದೆ ಮಾಲ್ಡೀವ್ಸ್ ಇವತ್ತು. ನೋಡಿ, ಎಲ್ಲಿವರೆಗೂ ಮಾಲ್ಡೀವ್ಸ್ ಭಾರತದ ಪರಮಾಪ್ತರ ಮಿತ್ರ ಆಗಿತ್ತು, ಅಲ್ಲಿವರೆಗೂ ಜಗತ್ತಿನ ಸುಭಿಕ್ಷ ದೇಶಗಳಲ್ಲಿ ಒಂದಾಗಿತ್ತು. ಇವತ್ತು ದುಷ್ಟ ಚೈನಾದ ಒಳಸುಳಿಗೆ ಸಿಕ್ಕಿ ಭಾರತಕ್ಕೇನೆ ವಿರೋಧಿ ಆಗ್ತಕ್ಕಂಥ ಆಟ ಆಡ್ಲಿಕ್ಕೆ ಹೋಯ್ತು. ಇವತ್ತು ವಿಲಿ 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 ಒದ್ದಾಡ್ತಾ ಇದೆ. ಮುಂದೆ ಭವಿಷ್ಯ ಇದೆಯೋ ಇಲ್ವೋ, ಬದುಕ್ತೀನೋ ಇಲ್ವೋ ಅನ್ನೋ ಗ್ಯಾರಂಟಿನೂ ಹೊರಟೋಗಿದೆ ಮಾಲ್ಡೀವ್ಸ್ಗೆ. ಮಾಲ್ಡೀವ್ಸ್ನ ಇತಿಹಾಸ ನೋಡ್ಕೊಂಬರೋಣ. ಮಾಲ್ಡೀವ್ಸ್ ಸ್ವತಂತ್ರ ಆಗಿದ್ದು 1965ರಲ್ಲಿ ಬ್ರಿಟಿಷರಿಂದ. ಆ ಮಾಲ್ಡೀವ್ಸ್ ಹೇಗಿದೆ ಅಂತ ಹೇಳಿದ್ರೆ, ಅಲ್ಲಿ ವ್ಯವಸಾಯ ಇಲ್ಲ, ಯಾಕೆಂದ್ರೆ ಒಂದು ನದಿ ಕೂಡ ಅಲ್ಲಿ ಹರಿಯೋದಿಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಸಿಹಿ ನೀರಿಲ್ಲ. ಆ ಸಮುದ್ರದ ನೀರನ್ನೇ ಅವರು ಸಿಹಿ ನೀರು ಮಾಡ್ಕೊಂಡು ಒದ್ದಾಡ್ಕೊಂಡು ಕುಡಿಬೇಕು. ಸೈನ್ಯ ಇಲ್ಲ, ಆಸ್ಪತ್ರೆ ಇಲ್ಲ. ಇಷ್ಟಕ್ಕೂ ಅವರು ಡಿಪೆಂಡ್ ಆಗಿದ್ದು ಭಾರತದ ಮೇಲೆ. ಭಾರತದಿಂದಲೇ ಅಕ್ಕಿ ಹೋಗಬೇಕು, ಗೋಧಿ ಹೋಗಬೇಕು, ತರಕಾರಿ ಹೋಗಬೇಕು, ಕುಡಿಯೋ ನೀರು ಹೋಗ್ಬೇಕು, ವೈದ್ಯರು ಹೋಗ್ಬೇಕು, ವೈದ್ಯಕೀಯ ಸಲಕರಣೆಗಳು ಹೋಗ್ಬೇಕು. ಅಲ್ಲಿರೋ ಆಸ್ಪತ್ರೆಗಳು ಭಾರತವೇ ಕಟ್ಸಿರೋದು. 2 ಹೆಲಿಕಾಪ್ಟರ್ ಇದೆ ಅವರ ಸೈನ್ಯದಲ್ಲಿ, ಒಂದು ಯುದ್ಧ ವಿಮಾನ, ಆ ಮೂರೂ ಭಾರತವೇ ಕೊಟ್ಟಿದ್ದು. ಸೈನಿಕರು ಭಾರತದವರೇ, ಶಿಕ್ಷಕರು ಕೂಡ ಭಾರತದವರೇ. ಹೀಗೆ ಇಡೀ ತನ್ನ ಜೀವನವನ್ನ ಭಾರತದ ಮೇಲೆ ಪರಾವಲಂಬಿಯಾಗಿದ್ದಂತಹ ದೇಶ. ಮತ್ತೆ ಅಲ್ಲಿನ ಟೂರಿಸ್ಟ್ಗಳು ಕೂಡ, ಭಾರತದ ಟೂರಿಸ್ಟ್ಗಳು ಅಲ್ಲಿ ಹೆಚ್ಚು ಹೆಚ್ಚು ಹೋಗ್ತಾ ಇದ್ದಿದ್ದು. ಯಾವಾಗ ಯಾವಾಗ ಮಾಲ್ಡೀವ್ಸ್ಗೆ ಸಂಕಷ್ಟ ಬಂದಿತ್ತು ಅವಾಗೆಲ್ಲವೂ ಕೂಡ ಭಾರತ ಅದರ ಜೊತೆಗೆ ನಿಂತಿತ್ತು. 1973ರಲ್ಲಿ 10 ಕೋಟಿ ಹಣ ಕೊಡ್ತು. ಅದಾದ್ಮೇಲೆ ಯುದ್ಧದ ಪರಿಕರಗಳನ್ನ ಕೊಡ್ತು ಭಾರತ. 1988ರಲ್ಲಿ LTTಯ ಉಗ್ರಗಾಮಿಗಳು ಹೋಗಿ ಇಡೀ ದೇಶವನ್ನು ಆಕ್ರಮಿಸಿಕೊಂಡಾಗ ಅವತ್ತು ಭಾರತ ತನ್ನ ಸೈನ್ಯವನ್ನು ಕಳಿಸಿ ಆಪರೇಷನ್ ಕ್ಯಾಕ್ಟಸ್ ಅಂತೇಳಿ ಆ ದೇಶವನ್ನು ಉಳಿಸ್ಕೊಟ್ಟಿತ್ತು. ಇವತ್ತೂ ಕೂಡ ಮಾಲ್ಡೀವ್ಸ್ ತಿಂತಾ ಇರ್ತಕ್ಕಂಥದ್ದು ಭಾರತದ ಅನ್ನವೇ. ಇಲ್ಲಿಯವರೆಗೂ ಅಲ್ಲಿನ ಆಡಳಿತವನ್ನು ಮಾಡಿಕೊಂಡಂತೆ ಬಂದಂತಹ ಅಷ್ಟೂ ರಾಜಕೀಯ ಪಕ್ಷಗಳು ಭಾರತದ ಜೊತೆಗೆ ಉತ್ತಮವಾದ ಸಂಬಂಧ ಇಟ್ಕೊಂಡಿದ್ವು. ಹಾಗಾಗಿ ಸುಭಿಕ್ಷವಾಗಿತ್ತು ಆ ದೇಶ. ಆದರೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಇಂಡಿಯಾ ಔಟ್, ಭಾರತವನ್ನು ಒದ್ದೋಡಿಸ್ತೀನಿ ಅಂತ ಕ್ಯಾಂಪೇನ್ ಮಾಡ್ಕೊಂಡೇನೆ ಅಧಿಕಾರಕ್ಕೆ ಬಂದಂತಹ ಸರ್ಕಾರ ಚೈನಾದ ಕೈಗೊಂಬೆಯಾಗಿ ಭಾರತಕ್ಕೆ ಮಗ್ಗುಲ ಮುಳ್ಳಾಗ್ಲಿಕ್ಕೆ ಹೋಗಿತ್ತು. ಆದರೆ ಪ್ರಧಾನಮಂತ್ರಿ ಮೋದಿಯವರ ಒಂದು ಫೋಟೋಶೂಟು ನಮ್ಮದೇ ಲಕ್ಷದ್ವೀಪದಲ್ಲಿ, ಅವರು ಮಾಲ್ಡೀವ್ಸಲ್ಲಿ ಎಂ ಅಂತಕ್ಕಂಥ ಪದವೂ ಬಳಸಲಿಲ್ಲ, ಯಾವ ಪದವೂ ಬಳಸಲಿಲ್ಲ. ಸುಮ್ಮನೆ ಹೋದರು, ಫೋಟೋಶೂಟ್ ಮಾಡಿದ್ರು. ನಮ್ಮ ದೇಶದ ಜನಗಳಿಗೆ ಇಷ್ಟು ಅದ್ಭುತವಾದ ಸ್ಥಳ ನಮ್ಮ ದೇಶದಲ್ಲಿದೆ ಅಂತ ಹೇಳಿ ಹೇಳಿದ್ರು. ಅಷ್ಟಕ್ಕೆ ಸಾಕಾಯ್ತು ಮಾಲ್ಡೀವ್ಸ್ನಲ್ಲಿ. ವಿಲಿ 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 ಒದ್ದಾಟ ಶುರುವಾಗೋಯ್ತು. ಅಲ್ಲಿನ ಮಂತ್ರಿಗಳನ್ನೇ ಬಾಯಿಗೆ ಬಂದಾಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು ಮೋದಿಯವರ ಬಗ್ಗೆ. ಯಾವಾಗ ಮೋದಿಯವರ ಬಗ್ಗೆ ಆ ದೇಶ ಮಾತಾಡೋಕ್ಕೆ ಶುರುವಾಯಿತು, ಭಾರತದ ಅಷ್ಟೂ ಜನ ನಾಗರಿಕರು ಸ್ವಾಭಿಮಾನ ಅಂತಕ್ಕಂಥದ್ದು ಹೇಗೆ ಎದ್ದು ಕೂತಿದೆ ಈ ದೇಶದಲ್ಲಿ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದ ಉದಾಹರಣೆ. ಸಾಮಾನ್ಯ ನಾಗರಿಕರುಗಳು, ಸೆಲೆಬ್ರಿಟಿಗಳು, ಫಿಲಮ್ ಆ್ಯಕ್ಟರ್ಸು, ಕ್ರಿಕೆಟ್ ಪ್ಲೇಯರ್ಸು ಎಲ್ಲರೂ ಒಕ್ಕೊರಲಿನಿಂದ ಭಾರತದ ಪರವಾಗಿ ನಿಂತರು ಮತ್ತು ನಮ್ಮ ದೇಶದ ವಿರುದ್ಧವಾಗಿ ಮಾತಾಡಿದಂತಹ ಮಾಲ್ಡೀವ್ಸ್ಗೆ ತಕ್ಕ ಪಾಠ ಕಲಿಸ್ತೀವಿ ಅಂತೇಳಿ ಭಾರತದ ಜನ ತೀರ್ಮಾನ ತಗೊಂಡ್ರು. ಟೂರಿಸಂ ಇಂದನೇ ಬದುಕಿರ್ತಕ್ಕಂತಹ ಮಾಲ್ಡೀವ್ಸ್ಗೆ, ಅತಿ ಹೆಚ್ಚು ಭಾರತದ ಟೂರಿಸಂನಿಂದನೇ ಬದುಕಿರ್ತಕ್ಕಂತಹ ಮಾಲ್ಡೀವ್ಸ್ಗೆ ಈ ಮರ್ಮಾಘಾತ ತಡ್ಕೊಳ್ಳೋಕೆ ಆಗಲಿಲ್ಲ. ಒಂದೇ ದಿವಸದಲ್ಲಿ 10,000 ಬುಕಿಂಗ್ಗಳು ಕ್ಯಾನ್ಸಲ್ ಆದವು, ಸುಮಾರು 5,000 ಏರೋಪ್ಲೇನ್ ಟಿಕೆಟ್ಗಳು ಕ್ಯಾನ್ಸಲ್ ಆದವು. ಕೇವಲ 3 ದಿವಸದಲ್ಲಿ 800 ಕೋಟಿ ನಷ್ಟ ಆಯಿತು ಮಾಲ್ಡೀವ್ಸ್ಗೆ. ಅಲ್ಲಿನ ಇಡೀ ಟೋಟಲ್ GDPನ 5.5 ಲಕ್ಷ ಕೋಟಿ, ಅಲ್ಲಿನ ಒಟ್ಟು ಬಜೆಟ್ ಗಾತ್ರವೇ 56,000 ಕೋಟಿ. ಆದರೆ ಭಾರತದ ನೋಡಿ, ಭಾರತದ ಜನ ಒಂದು ವರ್ಷಕ್ಕೆ ಹೊರದೇಶಗಳಿಗೆ ಟೂರಿಸಮ್ಗೆ ಖರ್ಚು ಮಾಡ್ತಾರಲ್ಲ, ಅದು 5.5 ಲಕ್ಷ ಕೋಟಿ. ಮಾಲ್ಡೀವ್ಸ್ನ ಒಟ್ಟು ಬಜೆಟ್ನ 10ರಷ್ಟು ನಾವು ಬರೀ ಟೂರ್ ಮಾಡೋದಕ್ಕೆ ಕಳಿತೀವಿ ಭಾರತೀಯರು, ಅದು ಹೊರದೇಶಗಳಲ್ಲಿ. ಆದರೆ ಯಾವಾಗ ಇಡೀ ಭಾರತದ ನಾಗರಿಕರುಗಳು ಇದು ನನ್ನ ದೇಶ ನನ್ನ ಪ್ರಧಾನಿ ಅಂತ ಒಕ್ಕೊರ್ಲಿಂದ ಭಾರತದ ಪರವಾಗಿ ನಿಂತರು, ಮಾಲ್ಡೀವ್ಸ್ಗೆ ಬುದ್ಧಿ ಕಲಿಸ್ಲಿಕ್ಕೆ ಶುರು ಮಾಡಿದ್ರು. ಇವತ್ತು ಅಕ್ಷರಶಃ ಮಾಲ್ಡೀವ್ಸ್ ಮಂಡಿಯೂರಿ ಭಾರತದ ಮುಂದೆ ಕೂತಿದೆ. ಆ 3 ಸಚಿವರನ್ನ ವಜಾ ಮಾಡಿದ್ದಾರೆ. ಅಲ್ಲಿನ ಸಚಿವರೇ, ಅಲ್ಲಿನ ಮತ್ತೊಬ್ಬರು ಸಚಿವರು ಹೇಳ್ತಾರೆ, ಭಾರತ ದಯಮಾಡಿ ನಮ್ಮನ್ನು ಕ್ಷಮಿಸ್ಬಿಡಿ, ನಮ್ಮಿಂದ ತಪ್ಪಾಗಿದೆ ಅಂತ ಹೇಳಿ. ವಿರೋಧ ಪಕ್ಷಗಳು ಅಲ್ಲಿನ ಅಧ್ಯಕ್ಷರ ತಲೆದಂಡಕ್ಕೆ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡ್ತಕ್ಕಂಥ ಮಟ್ಟಕ್ಕೆ ಹೋಗಿವೆ. ಸರ್ಕಾರವೇ ಪತನವಾಗಿ ಹೋಗುತ್ತೆ, ಪತ್ರಗುಟ್ಟೋಗಿದೆ, ತರಗುಟ್ಟೋಗಿದೆ ಮಾಲ್ಡೀವ್ಸ್. ಇಷ್ಟೆಲ್ಲ ಸಾಧ್ಯ ಆಗಿದ್ದು ಭಾರತೀಯರಲ್ಲಿ ಸ್ವಾಭಿಮಾನಿ ಉಕ್ಕಿ ಹರಿದಿದ್ದಕ್ಕೆ. ಅದು ಸಾಧ್ಯವಾಗಿದ್ದು ಕೂಡ 2014ರಿಂದ ಮೋದಿಯವರ ನೇಷನ್ ಫಸ್ಟ್ ಅಂತಕ್ಕಂಥ ಪಾಲಿಸಿಯಿಂದ. ಭಾರತಕ್ಕೂ ಮಾಲ್ಡೀವ್ಸ್ಗೂ ಕಂಪೇರ್ ಮಾಡಿ ನೋಡಿ, ಭಾರತ ಯಾವತ್ತು 2014ರಿಂದ ನೇಷನ್ ಫಸ್ಟ್, ನಮ್ಮ ದೇಶವೇ ಮುಖ್ಯ, ರಾಜಕಾರಣ ಅಲ್ಲ ಅಂತ ಮೋದಿಯವರು ಹೋದ್ರು. ಅದೇ ಅಲ್ಲಿನ ಹೊಸ ಸರ್ಕಾರ ಚೈನಾ ಫಸ್ಟ್ ಅಥವಾ ರಾಜಕಾರಣವೇ ಫಸ್ಟ್ ಅಂತ ಹೇಳ್ತು ದೇಶಕ್ಕಿಂತ. ಅದರ ಫಲಿತಾಂಶ ಇವತ್ತು ಕಾಣ್ತಾ ಇದೆ. ಭಾರತದ ನಾಗರಿಕರಿಗೆ ಧನ್ಯವಾದ ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಎಲ್ಲ ಭಾರತದ ಪ್ರೈಮ್ ಮಿನಿಸ್ಟರ್ಗಳು ಅಮೆರಿಕಾಗೆ ಹೋದ್ರೆ ಅಲ್ಲೊಂದು ಮಾತು ಹೇಳ್ತಾ ಇದ್ರು, they came with the begging bowl ಅಂತ ಹೇಳಿ, ಭಿಕ್ಷಾ ಪಾತ್ರೆ ಇಟ್ಕೊಂಡು ಅಮೆರಿಕಾಗೆ ಬರ್ತಾರೆ ಅಂತ ಹೇಳಿ. ಅಲ್ಲಿನ ಯಾವ ಗೋಧಿಯನ್ನ ಹಳಸಾಗಿ ಅದನ್ನು ಸಮುದ್ರಕ್ಕೆ ಚೆಲ್ತಾ ಇದ್ರು, ಅದನ್ನ ಭಾರತಕ್ಕೆ ತಗೊಂಬಂದು ನಾವು ತಿಂತಾ ಇದ್ವಿ. ಅಂತಹ ಪರಿಸ್ಥಿತಿ ಇದ್ದಂತಹ ಭಾರತ ಇವತ್ತು 142 ದೇಶಗಳಿಗೆ ಗೋಧಿಯನ್ನ ರಫ್ತು ಮಾಡುತ್ತೆ ಅಂತ ಹೇಳಿದ್ರೆ ಇದು ಭಾರತದ ತಾಕತ್ತು. ಇವತ್ತು ಭಾರತದ ಪ್ರಧಾನಮಂತ್ರಿ ಯಾವುದೇ ದೇಶಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಎಲ್ಲ ಪ್ರೋಟೋಕಾಲ್ ಬಿಟ್ಬಿಟ್ಟು ಆ ದೇಶದ ಅಧ್ಯಕ್ಷರು, ಆ ದೇಶದ ಮಹಾರಾಜರು ಬಂದು ಏರ್ಪೋರ್ಟ್ ಅಲ್ಲಿ ನಿಂತ್ಕೊಂತಾರೆ. ಸೌದಿ ಅರೇಬಿಯಾಗೆ ಹೋದಾಗ ಸೌದಿಯ ಮಹಾರಾಜ ಪ್ರೋಟೋಕಾಲ್ ನ ಬಿಟ್ಬಿಟ್ಟು ಬಂದಿದ್ರು. ಅವ್ರ ಪ್ರೋಟೋಕಾಲ್ ಅಲ್ಲಿ ಸೌದಿಯ ಮಹಾರಾಜ ಏರ್ಪೋರ್ಟಿಗೆ ಬರೋ ಹಾಗಿಲ್ಲ. ಆದ್ರೆ ಅವರು ಬಂದು ಆತ್ಮೀಯವಾಗಿ ಬರ ಮಾಡ್ಕೊಂಡ್ರು. ಅಮೆರಿಕದ ಅಧ್ಯಕ್ಷ ಹೋಗಿ ಮೋದಿಯವ್ರನ್ನ ಬರಮಾಡ್ಕೊಳ್ಳೋದಕ್ಕೆ ಸ್ವತಃ ಹೋಗಿ ನಿಂತ್ಕೋತಾರೆ. ಮತ್ತೊಂದು ದೇಶದ ಪ್ರಧಾನಮಂತ್ರಿ ಅವರೇ ಕಾರ್ ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಏರ್ಪೋರ್ಟ್ ಇಂದ. ಇದು ಭಾರತ ವಿಶ್ವಗುರು ಆಗ್ತಿರ್ತಕ್ಕಂತಹ ಪ್ರತೀಕ. ಈ ಸ್ವಾಭಿಮಾನ, ಈ ದೇಶದ ಸ್ವಾಭಿಮಾನ ಇಡೀ ಭಾರತೀಯರಲ್ಲಿ ಇವತ್ತು ಉಕ್ಕಿ ಹರಿತಾ ಇರೋದಕ್ಕೇನೆ ಚೈನಾದಂತಹ ಶತ್ರು ರಾಷ್ಟ್ರದ ಸಂಗಡಿಗಾಗಿರ್ತಕ್ಕಂತಹ ಮಾಲ್ಡೀವ್ಸ್ಗೆ ತಕ್ಕ ಪಾಠವನ್ನು ಕಲಿಸಿದ್ದೇವೆ. ಇದು ಬೇರೆಲ್ಲ ನಮ್ಮ ದ್ರೋಹಿ ರಾಷ್ಟ್ರಗಳಿಗೆ ಒಂದು ಎಚ್ಚರಿಕೆಯ ಗಂಟೆ. ಇವತ್ತು ಜಗತ್ತು ನಮ್ಮ ಪರವಾಗಿ ನಿಂತಿದ್ದೆ, ನಾವು ಮಾಡಿದ್ ಸರಿ ಅಂತ ಹೇಳಿ. ಆದ್ರೆ ದುರದೃಷ್ಟವಶಾತ್ ಭಾರತದಿಂದಲೇ ಹುಟ್ಟಿ ಬೆಳೆದು ಬದುಕಿದ್ದಂತಹ ಮಾಲ್ಡೀವ್ಸ್ ಇಂಡಿಯಾ ಔಟ್ ಅಂತಕ್ಕಂಥ ಕ್ಯಾಂಪೇನ್ ಮಾಡಿದಾಗ ಭಾರತದ ರಾಜಕಾರಣಿಗಳಿಗೆ ನೋವಾಗಿರ್ಲಿಲ್ಲ. ಆದ್ರೆ ಯಾವಾಗ ಅವರು ನಮ್ಮ ಶತ್ರು ರಾಷ್ಟ್ರದ ಜೊತೆ ಸೇರ್ಕೊಂಡಿದ್ದಾರೆ, ಅವ್ರಿಗೊಂದು ಬುದ್ಧಿ ಕಲಿಸ್ಬೇಕು ಅಂತೇಳಿ ಭಾರತದ ಜನ ತೀರ್ಮಾನ ಮಾಡಿದ್ರು. ಇದು ಸರ್ಕಾರ ತೀರ್ಮಾನ ಮಾಡಿದ್ದಲ್ಲ, ಸರ್ಕಾರದ ಬಾಯಲ್ಲಿ ಒಂದು ಪದವೂ ಬಂದಿಲ್ಲ ಮಾಲ್ಡೀವ್ಸ್ ಅಂತೇಳಿ. ಯಾವಾಗ ಜನ ತೀರ್ಮಾನ ಮಾಡಿದ್ರು ಆಗ ನಮ್ಮದೇ ದೇಶದಲ್ಲಿರ್ತಕ್ಕಂತಹ ದ್ರೋಹಿಗಳಿಗೆ ಹೊಟ್ಟೆ ಹುರಿಲಿಕ್ಕೆ ಶುರುವಾಗಿದೆ. ಆದರೆ ಈ ದೇಶದಲ್ಲಿ ಭುಗಿಲೆದ್ದಿರ್ತಕ್ಕಂತಹ ಸ್ವಾಭಿಮಾನ, ರಾಷ್ಟ್ರಾಭಿಮಾನ ನಿಮಗೂ ಕೂಡ ತಕ್ಕ ಪಾಠ ಕಲ್ಸೇ ಕಲ್ಸತ್ತೆ.